ನಮಸ್ತೆ ಎಲ್ರಿಗೂ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ನಾನು ಕ್ರಿಯೇಟಿವ್ ಆಗಿ ಇವತ್ತಿನ ವಿಡಿಯೋನ ಟ್ರೈ ಮಾಡ್ತಿದ್ದೀನಿ. ಮೀನ್ಸ್ ಎರಡು ಮೂವಿನ ನಾನು ಕಂಬೈನ್ ಮಾಡಿ ಅದನ್ನ ಕಂಪ್ಯಾರಿಸನ್ ಹೇಳ್ತಿದ್ದೀನಿ. ದಯವಿಟ್ಟು ತಾಳ್ಮೆಯಿಂದ ಈ ವಿಡಿಯೋನ ನೋಡಿ. ಆ್ಯಂಡ್ ರಿಮೈಂಡಿಂಗ್, ಇದು ಜಸ್ಟ್ ನನ್ನ ಒಪಿನಿಯನ್ ಅಷ್ಟೇ, ನಾನು ಯಾರನ್ನೂ ಜಡ್ಜ್ ಮಾಡ್ತಿಲ್ಲ. ನಾನು ಕಂಪೇರ್ ಮಾಡಿ ಮಾತಾಡ್ತಿರೋ ಎರಡು ಮೂವಿ ಯಾವುದು ಅಂತಂದ್ರೆ ಜಾಕಿ ಅಂಡ್ ಎಕ್ಕ. ಎಕ್ಕ ಮೂವಿನ ನಾನು ರೀಸೆಂಟಾಗಿ OTT ಪ್ಲಾಟ್ಫಾರ್ಮಲ್ಲಿ ನೋಡಿದೆ. ನೋಡಿದಾಗೆಲ್ಲ ನನಗೆ ಇದು ಜಾಕಿ ಮೂವಿಯ ಅಪ್ಡೇಟೆಡ್ ವರ್ಷನ್ ಅಂತ ಅನಿಸ್ತಿತ್ತು. ಹೀರೋ ಕ್ಯಾರೆಕ್ಟರೈಸೇಷನ್ ಆಗಿರ್ಬೋದು ಅಥವಾ ಹೀರೋನ ತಾಯಿ ಕ್ಯಾರೆಕ್ಟರ್ ಆಗಿರ್ಬೋದು, ಇದನ್ನೆಲ್ಲ ನೋಡ್ತಾ ನನಗನ್ಸಿದ್ದು ಇದು ಜಾಕಿ ಮೂವಿಯಿಂದ ಹೆವಿಲಿ ಇನ್ಸ್ಪೈರ್ ಆಗಿದೆ ಅಂತ. ಬಟ್ ಒಂದು ಸಣ್ಣ ಡಿಫರೆನ್ಸ್ ಏನು ಅಂತಂದ್ರೆ, ಜಾಕಿ ಮೂವಿಲಿ ಹೀರೋಗೆ ಒಬ್ಳೆ ಹೀರೋಯಿನ್ನು, ಆದ್ರೆ ನಮ್ಮ ಎಕ್ಕ ಮೂವಿಲಿ ಒಬ್ಳಲ್ಲ ಇಬ್ರು ಹೀರೋಯಿನ್ನು, ಅದರಲ್ಲೂ ಒಬ್ಳು ಕೈ ಕೊಟ್ಟು ಹೋಗ್ತಾಳೆ. ಇದೊಂದೇನೆ ಆ ಮೂವಿಗೂ ಈ ಮೂವಿಗೂ ಇದ್ದಂತಹ ಒಂದು ಸಣ್ಣ ಡಿಫರೆನ್ಸ್. ಜಾಕಿ ಮೂವಿಲಿ ಹೀರೋ ಹೇಗೆ ಒಂದು ಕುರುಡು ಹುಡುಗಿಗೆ ಎಮೋಷನಲಿ ಕನೆಕ್ಟ್ ಆಗಿರ್ತಾನೋ, ಎಕ್ಕ ಮೂವಿಲಿ ಒಂದು ಚಿಕ್ಕ ಹುಡುಗಿ ಎಮೋಷನಲಿ ಕನೆಕ್ಟ್ ಆಗಿರ್ತಾನೆ. ಇಷ್ಟೆಲ್ಲ ಇದ್ರೂ ಯಾಕೆ ಎಕ್ಕ ಫೇಲ್ ಆಯ್ತು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಜಾಕಿ ಯಾಕೆ ಎಲ್ರಿಗೂ ಅಷ್ಟೊಂದು ಇಷ್ಟ ಆಯ್ತು ಅಂತಂದ್ರೆ, ಈ ಮೂವಿಯಲ್ಲಿ ಹೀರೋ ಒಬ್ಬ ಇನ್ನೋಸೆಂಟ್. ಅವನು ಮಾಡದೇ ಇರೋ ತಪ್ಪುಗಳೆಲ್ಲ ಅವನ ತಲೆ ಮೇಲೆ ಬಂದು ಒಂದು ದೊಡ್ಡ ತೊಂದರೆಗೆ ಸಿಗಾಕೋತಾನೆ. ಹೀರೋ ಹೇಗೆ ಆ ತೊಂದರೆಗಳಿಂದ ಎಲ್ಲ ಹೊರಗಡೆ ಬಂದ ಅಂಡ್ ನಾನೊಬ್ಬ ಇನ್ನೋಸೆಂಟ್ ಅಂತ ಹೇಗೆ ಪ್ರೂವ್ ಮಾಡ್ದ ಅನ್ನೋದೇ ಇಡೀ ಮೂವಿಯ ಸ್ಟೋರಿ ಪ್ಲಾಟ್. ಅದರಲ್ಲೂ ಮೇಯ್ನ್ ಆಗಿ ಈ ಮೂವಿಯ ಸ್ಕ್ರೀನ್ ಪ್ಲೇ. ಫಸ್ಟ್ ಹಾಫ್ ಸಖತ್ತು ಕ್ರಿಸ್ಪಿ ಆಗೋಯ್ತು. ಸೆಕೆಂಡ್ ಹಾಫ್ ಅಲ್ಲಿ ಹೀರೋ ಆ ಪೂಜಾರಿ ಮಗಳನ್ನ ಕಂಡಿಡದ್ನ ಅಥವಾ ಪೊಲೀಸ್ ಅವರಿಂದ ತಪ್ಪಿಸ್ಕೊಂಡೋದಂತ ಜಾಕಿ ಪೊಲೀಸ್ ಅವ್ರ ಕೈಲಿ ಯಾವಾಗ ಸಿಗಾಕೋತಾನೆ ಅನ್ನೋ ಒಂದು ಕ್ಯೂರಿಯಾಸಿಟಿಲಿ ಫಸ್ಟ್ ಹಾಫ್ ಎಂಡ್ ಆಗಿ ಸೆಕೆಂಡ್ ಹಾಫ್ಗೆ ಅದು ಲೀಡ್ನ ಕೊಡ್ತು. ಕಾಮಿಡಿ, ಆಕ್ಷನ್ ಅಂಡ್ ಸಸ್ಪೆನ್ಸ್ ಎಲ್ಲದನ್ನು ಡೈರೆಕ್ಟರ್ ಸೂರ್ಯ ಅವರು ಆ ಮೂವಿಲಿ ಪರ್ಫೆಕ್ಟ್ ಆಗಿ ಬ್ಲೆಂಡ್ ಮಾಡಿದ್ರು. ಆಡಿಯನ್ಸ್ ಆಗಿ ನಾವು ಆ ಮೂವಿನ ವಾಚ್ ಮಾಡ್ಬೇಕಾದ್ರೆ ಜಾಕಿ ಎಲ್ಲ ವಿಷಯದಲ್ಲೂ ಗೆಲ್ಬೇಕು ಅಂತ ನಮಗನ್ಸಿತ್ತು. ಕಮಿಂಗ್ ಟು Ekka movie, ಈ ಮೂವಿಲೂ ಅಷ್ಟೇ ಹೀರೋ ಅವ್ನ್ ಮಾಡದೇ ಇರೋ ತಪ್ಪಿಗೆ ಸಿಗಾಕೋತಾನೆ. ಆದ್ರೆ ಅದರಿಂದ ಹೊರಗಡೆ ಬರೋ ಪ್ರಯತ್ನ ಮಾಡೋದ್ ಬಿಟ್ಬಿಟ್ಟು ಅದರಿಂದ ತಪ್ಪಿಸ್ಕೊಳ್ಳೋಕೆ ನೋಡ್ತಿರ್ತಾನೆ. ಇಲ್ಲೇ ಈ ಮೂವಿ ಆಡಿಯನ್ಸ್ ನ ಕನೆಕ್ಟ್ ಆಗೋದ್ರಲ್ಲಿ ಫೇಲ್ ಆಯ್ತು ಅನ್ನೋದು ನನ್ನ ಅಭಿಪ್ರಾಯ. ಫಸ್ಟ್ ಹಾಫ್ ಏನೋ ತುಂಬಾ ಚೆನ್ನಾಗಿ ಹೋಗ್ತಿತ್ತು. ಲಿಟ್ರಲಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಹೇಗೆ ಹೋಗುತ್ತೋ ಅದೇ ಜಾನರ್ ಅಲ್ಲಿ ಇದು ಹೋಗ್ತಾ ಇತ್ತು. Problem is second half. Story second half ಅಲ್ಲಿ ಎಲ್ಲೆಲ್ಲಿಗೋ ಹೊರಟೋಗುತ್ತೆ. ಅಂಡ್ ಹೀರೋ ಹೀರೋಯಿನ್ ಸಪರೇಟ್ ಆಗಿದ್ದಕ್ಕೆ ಒಂದು ಪ್ರಾಪರ್ ರೀಸನ್ ಇಲ್ಲಿ ತೋರಿಸಿಲ್ಲ. ಮೋಸ್ಟ್ಲಿ ಅದಕ್ಕೆ ಏನೋ ಆಡಿಯನ್ಸ್ ಅದಕ್ಕೆ ಕರೆಕ್ಟ್ ಆಗಿ ಕನೆಕ್ಟ್ ಆಗ್ಲಿಲ್ಲ. ಅಂಡ್ ತಾಯಿ ಕ್ಯಾರೆಕ್ಟರ್ನ ಇಟ್ಕೊಂಡು ಒಂದು ಸೆಂಟಿಮೆಂಟ್ ಕೂಡ ಬಿಲ್ಡ್ ಮಾಡಿಲ್ಲ. ಏನೋ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ತಾಯಿ ಇದ್ದಾರೆ, ಮುತ್ತುಗೊಬ್ರು ತಾಯಿ ಇದ್ದಾರೆ ಅಂತ ತೋರಿಸ್ತಾರೆ. ಅದು ಬಿಟ್ರೆ ಅವ್ನ್ ಫೋನಲ್ಲಿ ಮಾತಾಡ್ತಾನೆ ಅಂತ ತೋರಿಸ್ತಾರೆ. ಬಿಟ್ರೆ ಅವನ್ಗೆ ಅವನ ತಾಯಿ ಮೇಲಿರುವಂತ ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಇಲ್ಲಿ ಯಾವ ಸೀನ್ಸು ಇಲ್ಲ.
ಆಗಲೇ ನಾನು ಹೇಳಿದಾಗೆ ಈ ಮೂವಿಯ ಸೆಕೆಂಡ್ ಹಾಫ್ ಬಂದು ಸ್ಟೋರಿ ಎಲ್ಲೆಲ್ಗೋ ಹೋಗುತ್ತೆ. ಪೊಲೀಸ್ ಯಾಕೆ ಮುತ್ತುನ ಅಷ್ಟು ಹೇಟ್ ಮಾಡ್ತಾನೆ ಅಂಡ್ ಅವನು ಹುಡುಕ್ತಾ ಇದ್ದಂತ ವ್ಯಕ್ತಿ, ಮೀನ್ಸ್ ನೀವೆಲ್ಲ ಈ ಮೂವಿ ನೋಡಿದ್ರೆ ಆ ಸ್ಟೋರಿ ಗೊತ್ತಿರುತ್ತೆ. ಮುತ್ತುಗೆ 20 ಲಕ್ಷ ಮೋಸ ಮಾಡಿದಂತ ಆ ಫ್ರೆಂಡು ಅವನು ಏನಾದ, ಅವನಂತಾನೆ ಮುತ್ತು ಫಸ್ಟ್ ಹುಡುಕ್ಬೇಕಾಗಿರೋದು. ಆ ಮೇನ್ ಮೋಟಿವ್ ನ ಬಿಟ್ಬಿಟ್ಟು ಈ ಮೂವಿಯ ಸ್ಟೋರಿ ಸೆಕೆಂಡ್ ಹಾಫ್ ಅಲ್ಲಿ ಎಲ್ಲೆಲ್ಲೋ ಲಿಟ್ರಲಿ ಎಲ್ಲೆಲ್ಗೋ ಹೋಗುತ್ತೆ. ಸೊ ಈ ಮೂವಿ ಫೇಲ್ ಆಗೋದಕ್ಕೆ ಅದು ಒಂದು ರೀಸನ್.
ಏನ್ ಇನ್ನೇನ್ ದೊಡ್ಡ ಡೈರೆಕ್ಟ್ರು, ಎಲ್ಲದನ್ನು ಹೇಳ್ಬಿಡಕ್ ಬಂದ್ಬಿಟ್ಟ ಇಲ್ಲಿ.
ನಾನು ಆಗ್ಲೇ ಹೇಳ್ದಾಗೆ ನಾನು ಈ ಮೂವಿನ ಜಡ್ಜ್ ಮಾಡ್ತಿಲ್ಲ, ಜಸ್ಟ್ ನನ್ನ ಒಪಿನಿಯನ್ ಹೇಳ್ತಾ. So coming back to Ekka movie, ಈ ಮೂವಿಯ ಸ್ಟೋರಿ ಪ್ಲಾಟ್ ನಿಜ ಹೇಳ್ಬೇಕು ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿಗೆ ಏನೇನ್ ಬೇಕೋ ಅದೆಲ್ಲದು ಈ ಮೂವಿಲಿ ಇತ್ತು. ಅದೇ ತರ ಕಂಟಿನ್ಯೂ ಮಾಡೋದ್ ಬಿಟ್ಬಿಟ್ಟು ಈ ಮೂವಿನ ಒಂದು ಗ್ಯಾಂಗ್ಸ್ಟರ್ ಮೂವಿಯಾಗಿ ತಗೊಂಡೋಗಕ್ ಹೋಗಿದ್ದು. ಅಂಡ್ ಫಸ್ಟ್ ಹಾಫ್ ಅಲ್ಲೇ ಬೇರೆ, ಸೆಕೆಂಡ್ ಹಾಫ್ ಅಲ್ಲೇ ಬೇರೆ ತರ ಪ್ರೆಸೆಂಟೇಶನ್ ಅಂಡ್ ಎಮೋಷನಲಿ ಕನೆಕ್ಟಿವಿಟಿ ಇಲ್ಲದೆ ಇರೋ ಕಾರಣ ಮೇ ಬಿ ಇದೆಲ್ಲ ರೀಸನ್ ಇಂದನೇ ಏನು ಎಕ್ಕ ಬಾಕ್ಸ್ ಆಫೀಸಲ್ಲಿ ಫೇಲ್ ಆಗಿದ್ದು. ಸ್ಕ್ರೀನ್ ಪ್ಲೇ, ಅದರಲ್ಲೂ ಮೇನ್ಲಿ ಸೆಕೆಂಡ್ ಹಾಫ್ ಅಲ್ಲಿ ಇವರು ಸ್ಕ್ರೀನ್ ಪ್ಲೇನ ಇನ್ನೂ ಚೆನ್ನಾಗಿ ಏನಾದರೂ ಮಾಡಿದಿದ್ರೆ, ಪುನೀತ್ ರಾಜ್ಕುಮಾರ್ ಅವರ ಕೆರಿಯರ್ ಅಲ್ಲಿ ಹೇಗೆ ಜಾಕಿನೋ ಅದೇ ತರ ಯುವ ರಾಜ್ಕುಮಾರ್ ಅವರ ಕೆರಿಯರ್ ಅಲ್ಲಿ ಈ ಮೂವಿ ಒಂದು ಮೈಲ್ ಸ್ಟೋನ್ ಆಗಿರ್ತಿತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ದಯವಿಟ್ಟು ನಮ್ಮ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಬಾಯ್.